ಕುತ್ತಿಗೆ ನೋವಿದೆ, ಕುತ್ತಿಗೆ ಅಲ್ಲಾಡ್ಸೋಕ್ಕಾಗ್ತಾ ಇಲ್ಲ, ಸರ್ವೈಕಲ್ ಸ್ಪಾಂಡಿಲೈಸಿಸ್ ಆಗಿದೆ, ಈ ಎಲ್ಲ ಸಮಸ್ಯೆಗಳಿಗೆ ಒಂದೇ ಒಂದು ಸೀಡ್ ಸಾಕು. ನಮಸ್ಕಾರ, ನಾನು Kaushik, Basava Acu Academy healer, ಬೆಂಗಳೂರಿನಿಂದ. ಇವತ್ತು ನಿಮಗೆಲ್ಲ ಒಂದು ವಿಶೇಷವಾದ ಆರಿಕ್ಯುಲರ್ seedtherapy ನಿಮ್ಗೆ ಹೇಳ್ಕೊಡ್ತಿದ್ದೀನಿ. ತುಂಬ ಜನಕ್ಕೆ ಕತ್ತು ನೋವಿರುತ್ತೆ, ಕತ್ತು ತಿರ್ಗ್ಸೋಕ್ಕಾಗ್ತಾರಲ್ಲ, ಆ ಕಡೆ ಈ ಕಡೆ ನೋಡೋಕ್ಕಾಗಲ್ಲ, ಸ್ಟಿಫ್ ಆಗಿರುತ್ತೆ, ಮತ್ತು ಸರ್ವೈಕಲ್ ಸ್ಪಾಂಡಿಲೈಸಿಸ್ ಅಂತಾಗಿರುತ್ತೆ, ಬಲ್ಜ್ ಆಗಿರುತ್ತೆ ಸರ್ವೈಕಲ್ಲು. ಇದಕ್ಕೆಲ್ಲ ಒಂದೇ ಒಂದು ಆರಿಕ್ಯುಲರ್ ಸೀಡಿಂದ ಪರಿಹಾರ ತಗೋಬೋದು. ಎಲ್ಲಿ ಹಾಕ್ಬೇಕಪ್ಪ ಸೀಡ್ ಅಂತಂದರೆ ನಿಮ್ಮ ಸರ್ವೈಕಲ್ ಪಾಯಿಂಟಿಗೆ ನೋಡಿ, ಇಲ್ಲಿ ಬರುತ್ತೆ ಎಕ್ಸಾಕ್ಟಾಗಿ. ಈ ಪಾಯಿಂಟಿಗೆ ಸೀಡ್ ಹಾಕೋದ್ರಿಂದ ಹಾಗೂ ಆ ಪಾಯಿಂಟಿಗೆ ಮಸಾಜ್ ಮಾಡೋದ್ರಿಂದ, ಹೀಗೆ ನಿಧಾನಕ್ಕೆ ಮಸಾಜ್ ಮಾಡೋದ್ರಿಂದ ನಿಮ್ಮ ಕುತ್ತಿಗೆ ಬಿಗಿತ ಮತ್ತು ಬೇರೆ ಏನೇ ಸಮಸ್ಯೆ ಕುತ್ತಿಗೆನಲ್ಲಿ ಇದ್ರೂ ಅದು ಪರಿಹಾರ ಆಗುತ್ತೆ. ಮತ್ತು ಅದು ಬ್ರೈನ್ನ ಕೂಡ ಆ್ಯಕ್ಟಿವೇಶನ್ ಮಾಡುತ್ತೆ. ಸೊ ಇದೇ ರೀತಿ ಹಲವಾರು ಸಮಸ್ಯೆಗಳಿಗೆ ಆರಿಕ್ಯುಲರ್ ಥೆರಪಿ ಮೂಲಕ ನಿಮಗೆ ಪರಿಹಾರ ಬೇಕು ಅಂತಂದರೆ ಇದೇ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ಶುರುವಾಗ್ತಾ ಇರ್ತಕ್ಕಂಥ ಆರಿಕ್ಯುಲರ್ ಸೀಡ್ ಥೆರಪಿನ ಜಾಯ್ನ್ ಆಗಿ ಮತ್ತು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಇದರಲ್ಲಿ ಕಂಡುಕೊಳ್ಳಿ. ನಮಸ್ಕಾರ.